ಎಲ್ರಿಗೂ ಹಾಯ್. ಯಾವ ಸ್ಟ್ಯಾಂಡರ್ಡ್ ಮಕ್ಳಿದ್ದೀರಾ ಇಲ್ಲಿ? One to seven.
Madam, ಸ್ವಲ್ಪ ಮುಂದಕ್ಕೆ Madam, ಮುಂದಕ್ಕೆ.
Okay. ಹಾ, ಇಂದಿನ ಮಕ್ಕಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಲ್ವಾ? ನಮ್ಮ ದೇಶ, ನಮ್ಮ ಇದನ್ನ ಕಾಪಾಡ್ತಕ್ಕಂಥವ್ರು ನೀವೇ. ಮುಂದೆ ನೀವೇ ಎಲ್ಲ ಆಳ್ವಿಕೆಗೆ ಬರೋದು, ನೀವೇ ನಮ್ಮ ದೇಶನ, ನಮ್ಮ ರಾಜ್ಯನ, ನಮ್ಮ ಊರನ್ನ ಮುಂದರ್ಸಕ್ಕಂಥವ್ರು. ಹಂಗಾಗಿ ನಿಮ್ಗೆ ಈ ವಯಸ್ಸಲ್ಲೇ ಕಾನೂನಿನ ಅರಿವು ನೀವು ಗೊತ್ತಿದ್ರೆ, ನೀವು ದೊಡ್ಡವರಾಗ್ತಾ ಆಗ್ತಾ ಮತ್ತೆ ಈ ವಯಸ್ಸಲ್ಲಿ ಏನಾದ್ರು ತಪ್ಪು ಮಾಡತಕ್ಕಂಥ ಮನಸ್ಥಿತಿ ಬಂದು ತಪ್ಪು ಮಾಡ್ಬೇಕು ಅಂತ ಮನ್ಸಲ್ಲಿ ಅನ್ಕೊಂಡು ಕಾನೂನ್ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ನೀವು ಅದನ್ನ ಮಾಡಲ್ಲ ಅನ್ನೋ ಉದ್ದೇಶಕ್ಕೆ ಸಣ್ಣ ಮಟ್ಟದಲ್ಲೇ ನಿಮ್ಗೆ ಕಾನೂನು ಅರಿವು. ಈಗ ನೀವ್ ಹೇಳ್ಬೋದು, ಇಷ್ಟು ಸಣ್ಣ ಸಣ್ಣ ಮಕ್ಕಳು ನಮ್ಗೆ ಏನ್ ಬಂದ್ ಹೇಳ್ತಾರೆ, ನಮ್ಗೆ ಏನ್ ಅರ್ಥ ಆಗುತ್ತೆ, ಕಾನೂನಲ್ಲಿ ಏನ್ ಸರಿ ಇದೆ ಏನ್ ತಪ್ಪಿದೆ ಅಂತ ನಿಮ್ಗೆ ಈ ವಯಸ್ಸಲ್ಲಿ ತಿಳ್ಕೊಂಡ್ರೆ ದೊಡ್ಡವರಾದಾಗ ನೀವು ತಪ್ಪು ಮಾಡೋದು ಒಂದ್ ಫಿಫ್ಟಿ ಪರ್ಸೆಂಟ್ ಅದು ಕಮ್ಮಿ ಆಗುತ್ತಾ? ನೀವ್ ಇನ್ನೂ ಮಕ್ಕಳಿದ್ದೀರಾ. ಹದಿನೆಂಟು ವರ್ಷ ಒಳಗಡೆ ಇರ್ತಕ್ಕಂತ ಪ್ರತಿ ಹೆಣ್ಣು ಮತ್ತೆ ಗಂಡನ್ನ ಕಾನೂನಲ್ಲಿ ಮಕ್ಕಳು ಅಂತ ಕರೀತಾರೆ. ನಿಮ್ಗೆ ಮೀಸೆ ಬಂದಿದೆ, ನಾನ್ ದೊಡ್ಡೋಳಾಗಿದ್ದೀನಿ ಅಂದ್ರೆ ನೀವು ದೊಡ್ಡೋರಲ್ಲ. ಕಾನೂನ್ ಪ್ರಕಾರ ನೀವ್ ಇನ್ನೂ ಮಕ್ಕಳೇ. ಇಷ್ಟು ಜನ ನೀವು ಬೈಕ್ ಓಡಿಸ್ತಿದ್ದೀರಲ್ಲ ಈಗ, ಕಾನೂನಲ್ಲಿ ಅದು ತಪ್ಪು. ಹಂಗಂತ ನಾವ್ ನಿಮ್ಗೆ ಶಿಕ್ಷೆ ಕೊಡಕ್ಕಾಗುತ್ತಾ? ಕೊಡ್ಬೋದಾ ಮಕ್ಳಿಗೆ ಶಿಕ್ಷೆ? ಯಾರಿಗ್ ಶಿಕ್ಷೆ ಕೊಡ್ತೀವಿ? ನೋಡಿ, ಜಡ್ಜ್ ಮೇಡಮ್ ಇದಾರೆ. ನೀವು ಬೈಕ್ ಓಡಿಸ್ತಿದ್ದೀರಲ್ಲ, ನೀವು ಸಿಕ್ಕಾಕೊಂಡ್ರೆ ಮೇಡಮ್ ನಿಮ್ ಪೇರೆಂಟ್ಸ್ಗೆ ಫೈನ್ ಹಾಕ್ತಾರೆ. ಎಷ್ಟು ಫೈನ್ ಇದೆ ಗೊತ್ತಾ? ನೀವ್ ಬೈಕ್ ಓಡಿಸಿ ಅಂದ್ರೆ ಹದಿನೆಂಟು ವರ್ಷ ಒಳಗಡೆ ಇರ್ತಕ್ಕಂಥ ಮಕ್ಕಳು ನೀವೇನಾದ್ರೂ ಬೈಕ್ ಓಡಿಸಿ ನಾವು ಪೊಲೀಸವ್ರು ಹಿಡಿದು ಕೋರ್ಟಿಗೆ ಕಳ್ಸಿದ್ರೆ ನಿಮ್ಗೆ ನಾವೇನು ಕೇಳಲ್ಲ, ನಿಮಗ್ ಬೈಯಲ್ಲ. ನಿಮ್ಮ ಅಪ್ಪ ಅಮ್ಮ ಅಥವಾ ನಿಮ್ಗೆ ಯಾರು ಬೈಕ್ ಕೊಟ್ಟಿರ್ತಾರೆ ಅವ್ರನ್ನ ಕೋರ್ಟಿಗೆ ಕಳಿಸ್ತೀವಿ. ಮ್ಯಾಮ್ ಎಷ್ಟು ಫೈನ್ ಹಾಕ್ತಾರೆ ಗೊತ್ತಾ? ಯಾರಾದ್ರೂ ಗೆಸ್ ಮಾಡಿ. ಟ್ವೆಂಟಿ ಫೈವ್ ತೌಸಂಡ್, ಇಪ್ಪತ್ತೈದು ಸಾವಿರ. ಇವತ್ತಿನ ಅನ್ಕೊಂಬಿಡಿ, ಮನೆಗೆ ಹೋಗಿ ನಿಮ್ಮ ಅಪ್ಪಂದೋ ನಿಮ್ಮ ಅಣ್ಣಂದೋ ಇಲ್ಲ ನಿಮ್ಮ ಮಾವಂದೋ ನೀವು ಬೈಕ್ ಎತ್ಕೊಂಡು ಈಚೆ ಬರ್ತೀರಾ ಅಂದ್ರೆ ಅವ್ರು ಇಪ್ಪತ್ತೈದು ಸಾವಿರ ರೆಡಿ ಇಟ್ಕೊಬೇಕು. ಇಪ್ಪತ್ತೈದು ಸಾವಿರ ಫೈನ್ ಇದೆ ಅಲ್ವಾ? ಸೊ ಏನಕ್ಕೆ ಅಂದ್ರೆ ಇದು ನೀವು ಮಕ್ಕಳಿದ್ದೀರಾ, ನಿಮ್ಗೆ ದೇಹ ಬೆಳವಣಿಗೆ ಆಗಿರೋದಿಲ್ಲ. ಒಂದು ಬೈಕ್ ಓಡಿಸ್ಬೇಕು ಅಂದ್ರೆ ದೊಡ್ಡವ್ರಿಗೆ ನಮ್ಗೆ ಎಷ್ಟೋ ಕಷ್ಟ ಇರುತ್ತೆ. ಆ ಬೈಕ್ ನ ಕಂಟ್ರೋಲ್ ಮಾಡಕ್ಕಾಗಲ್ಲ, ಅವಾಯ್ಡ್ ಮಾಡಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕಷ್ಟೇ ಕಾನೂನು ಮಾಡಿರೋದು. ನೀ ಮೇಡಮ್ ನಾನ್ ಚೆನ್ನಾಗ್ ಓಡಿಸ್ತೀನಿ ಗಾಡಿ ಅಂತ. ಹೌದು ಓಡಿಸ್ತೀರಿ, ಬಟ್ ನಿಮ್ಗೆ ಅರ್ಹತೆ ಅನ್ನೋದು ಇರ್ಬೇಕಲ್ವಾ? ಸೊ ಹಂಗಾಗಿ ಯಾರ್ಯಾರು ಕೈ ಎತ್ತಿದ್ರೆ ಅವರೆಲ್ಲ ಇಪ್ಪತ್ತೈದು ಇಪ್ಪತ್ತು ಸಾವಿರ ಕಟ್ತೀರಾ?
ಎಷ್ಟೊಂದ್ ಜನ ಇದ್ರಿ, ಎಷ್ಟೊಂದ್ ಜನ ಎಲ್ಲ ಕೈ ಎತ್ತಿದ್ರಿ. ಕಟ್ತೀರಾ ಇಪ್ಪತ್ತೈದು ಸಾವಿರ?
ಈಗ ಓಡ್ಸಕ್ ಬರಲ್ಲ.
ನಾ ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ನೀವು ಹದಿನೆಂಟು ವರ್ಷ ತುಂಬೋದಕ್ ಮುಂಚೆ ಏನಾದ್ರು ಬೈಕ್ ಓಡಿಸಿದ್ರೆ ನಿಮ್ಮ ಅಪ್ಪ ಅಮ್ಮ ಇಪ್ಪತ್ತೈದು ಸಾವಿರ ಫೈನ್ ಇದೆ. ಸೊ ಈಗ ಯಾರಾದ್ರೂ ಬೈಕ್ ಓಡಿಸ್ತೀರಾ ಮತ್ತೆ ಇವತ್ತು? ಆ ಬಾಲ ಕಾರ್ಮಿಕ ಪದ್ಧತಿ ಗೊತ್ತಿದೆಯಾ ನಿಮ್ಗೆ? ಬಾಲ ಕಾರ್ಮಿಕ ಪದ್ಧತಿ ಅಂದ್ರೆ ಏನು? ಯಾರಾದ್ರೂ ಒಬ್ರೇ ಹೇಳ್ತೀರಾ? ಸೆವೆಂತ್ ಸ್ಟ್ಯಾಂಡರ್ಡ್ ಅವ್ರು ಯಾರಾದ್ರೂ ಹೇಳ್ಬೋದು, ಇಲ್ಲೂ ಚಿಕ್ಕ ಚಿಕ್ಕ ಮಕ್ಳು ಗೊತ್ತಿಲ್ಲ. ಹೌದಾ? ಸಣ್ಣ ಸಣ್ಣ ಮಕ್ಕಳನ್ನ ಎಲ್ಲಾದ್ರೂ ಈಗ ಹೋಟ್ಲಲ್ಲಿ ಸಪ್ಲೈಯರ್ ಕೆಲ್ಸಕ್ಕೆ, ಪಾತ್ರೆ ತೊಳೆಯೋದಕ್ಕೆ, ಗ್ಯಾರೇಜ್ಗಳಲ್ಲಿ ಗಾಡಿ ತೊಳಿಲಿಕ್ಕೆ, ಇದಕ್ಕೆಲ್ಲ ಯಾರನ್ನ ಸಣ್ಣ ಸಣ್ಣ ಮಕ್ಕಳನ್ನ, ಅಂದ್ರೆ ಹದಿನೆಂಟು ವರ್ಷ ತುಂಬಿ ತುಂಬದೇ ಇರ್ತಕ್ಕಂಥ ಮಕ್ಕಳನ್ನ ಕೆಲ್ಸಕ್ಕೆ ಇಟ್ಕೊಂಡ್ರೆ ಅದು ಬಾಲ ಕಾರ್ಮಿಕ ಪದ್ಧತಿ ಅಂತ ಬರುತ್ತೆ, ಅದ್ರಲ್ಲಿ ಬರುತ್ತೆ, ವೈಲೇಷನ್ ಆಗುತ್ತೆ. ಸೊ ಯಾರು ಸಹ ಮಕ್ಕಳನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋಂಗಿಲ್ಲ, ಕೆಲಸ ಮಾಡ್ಸಂಗೂ ಇಲ್ಲ, ಎಲ್ಲೂ ಸಹ ಮಾಡ್ಸಂಗಿಲ್ಲ. ಇಲ್ಲಿ ಸ್ಕೂಲಲ್ಲೂ ಅಷ್ಟೇ, ನಿಮ್ಗೆ ಏನಾದ್ರು ಮಾಸ್ಟರ್ ಏನಾದ್ರು ಕೆಲಸ ಮಾಡಿಸ್ತಾರೆ ಅಂದ್ರೆ ಅದು ಸಹ ಕಾನೂನಲ್ಲಿ ತಪ್ಪಿದೆ.
ಈ ದಿನ ಒಂದು ಈ ಸರ್ಕಾರಿ ಶಾಲೆನಲ್ಲಿ ಈ ಒಂದು ಕಾನೂನು ಅರಿವು ನೆರವು ಕಾರ್ಯಕ್ರಮನ ಒಂದು ಆಯೋಜಿಸಲಾಗಿದೆ. ಅದು ತಮ್ಮ ಒಂದು ಇವರ ಒಂದು ಬೇಡಿಕೆ ಮೇಲೆ ಮೇರೆಗೆ ನಾವು ಆ, ಬರ್ಲಿಕ್ಕೆ ಒಪ್ಕೊಂಡ್ವಿ. ಆ ಮೊದಲು ಎಲ್ರಿಗೂ ನಿದ್ರೆ ಬರ್ತಾ ಇದ್ಯಾ? ಸಾಕಾಯ್ತಾ ಎಲ್ರಿಗೂ ಕೇಳಿ ಕೇಳಿ ಪ್ರೋಗ್ರಾಮ್? ಆಯ್ತು, ಈಗ ನಾನು ಕ್ವಶನ್ ಕೇಳ್ತೀನಿ. ಆ ಯಾರಿಗೆ ದೊಡ್ಡವರಾದ್ಮೇಲೆ ಏನಾಗ್ಬೇಕಂತ ಇಷ್ಟ? ಏನಾಗ್ಲಿಕ್ಕೆ ಇಚ್ಛೆ ಪಡ್ತೀರಾ? ಹ್ಮ್ ಹೇಳಿ ಯಾರ ಹೇ- ಓ ನಿಂತ್ಕೊಂಡು ಹೇಳಿ. ಆಮೇಲೆ ಆಮೇಲೆ ಓಕೆ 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 ತುಂಬಾ ಖುಷಿ ಆಯ್ತು. ಹಾ ನೋಡಿ, ಖುಷಿ ಆಯ್ತು ನನ್ಗೆ. ಕೆಲವರೆಲ್ಲ ಪೊಲೀಸು, ಆರ್ಮಿ, ಡಾಕ್ಟ್ರು, ಇಂಜಿನಿಯರು, ಜಡ್ಜ್ ಯಾರು ಆಗಕ್ ಇಷ್ಟ ಇಲ್ವಾ? ಓಕೆ, ನೋಡಿ ಇಲ್ಲಿ ಪತ್ರಿಕೋದ್ಯಮದವ್ರಿದ್ದಾರೆ, ಜಗತ್ತಿಗೆ ಸತ್ಯ ತೋರ್ಸೋರು. ಅವ್ರಾಗ್ಲಿಕ್ಕೆ ಯಾರು ಇಷ್ಟ ಪಡಲ್ವಾ? ಆ ಆಯ್ತು, ಏ- ನನ್ಗೆ ಖುಷಿ ಆಯ್ತು. ಎಲ್ಲಾ ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದೀರಾ. ಆ ಬಟ್ ನಾವ್ ಏನಕ್ಕೆ ನಾವು ದೊಡ್ಡವರಾದ್ಮೇಲೆ ಈ ಕೆಲ್ಸ ತಕೊಳ್ಬೇಕು? ಯಾಕೆ? ನಮ್ ಫ್ಯಾಮಿಲಿ ನೋಡ್ಕೊಳಕ್ಕೆ ಅಂತನಾ, ಅಥವಾ ನಮ್ ಜೀವನ ನೋಡ್ಕೊಳಕ್ಕೆ ಅಂತನಾ? ಹಾ, ಫ್ಯಾಮಿಲಿ ನೋಡ್ಕೊಳಕ್ಕೆ. ಓಕೆ, ಅದಕ್ಕೂ ಇಂಪಾರ್ಟೆಂಟ್ ಆಗಿ ಒಂದ್ ಥಿಂಗ್ ಬರುತ್ತೆ. ಏನು ಅಂತಂದ್ರೆ, ನಮ್ಮನ್ನ ನಾವು ಮೋಸ ಮಾಡೋರಿಂದ ರಕ್ಷಿಸ್ಕೊಳಕ್ಕೆ ಪ್ರಾಪಂಚಿಕ ಜ್ಞಾನದ ಅವಶ್ಯಕತೆ ಇದೆ. ನಮ್ ಕೋರ್ಟಿಗೆ ದಿನ ಎಷ್ಟೊಂದ್ ಜನ ವಿಟ್ನೆಸ್ ಗಳು ಬರ್ತಾರೆ, ಸಾಕ್ಷಿದಾರರು ಬರ್ತಾರೆ. ಪಾಪ ಅವರಿಗೆ ಓದ್ಲಿಕ್ಕೆ ಬರೆಯಕ್ಕೆ ಬರಲ್ಲ. ಆಗ ಅವ್ರು ಏನಾಗ್ತಾರೆ, ಅವರು ತುಂಬಾ ಸುಲಭವಾಗಿ ಟಾರ್ಗೆಟ್ ಆಗ್ತಾರೆ. ಒಂದ್ ಏನೋ ಅವ್ರದ್ದೊಂದ್ ಸಹಿ ತಗೊಂಡು ಒಂದು ಕಾಗದ ಪತ್ರ, ಒಂದು ರಿಜಿಸ್ಟ್ರೇಷನ್ ಕರ್ಕೊಂಡು ಹೋಗ್ತಾರೆ.
ಅವ್ರಿಗೆ ಗೊತ್ತಿರಲ್ಲ, ಅವ್ರ ಆಸ್ತಿನ ಅವ್ರ ಹೆಸರಿಗೆ ಬದ್ಲು ಬದ್ಲು ಮಾಡ್ಕೊಳ್ತಾರೆ. ಸೊ ಇದ್ರಿಂದ ಏನಾಗತ್ತೆ? ಆ ನಮ್ಮನ್ ನಾವು ಕಾಪಾಡ್ಕೊಳಕ್ಕೋಸ್ಕರನಾದ್ರೂನು ನಾವೇನ್ ಮಾಡ್ಬೇಕು? ಚೆನ್ನಾಗಿ ವಿದ್ಯಾಭ್ಯಾಸನ ಮಾಡ್ಬೇಕು. ನಿಮ್ಮನ್ ನೀವು ಕಾಪಾಡ್ಕೊಂಡ್ರೆ ಮಾತ್ರ ನಾವು ಫ್ಯಾಮಿಲಿ ನೋಡ್ಕೊಳಕ್ಕಾಗೋದು. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು. ಆ ಮತ್ತೆ ಈಗ ನಿಮ್ಗೆ ಎಲ್ಲಾರ್ಗು ಪೋಕ್ಸೋ ಕಾಯ್ದೆ ಬಗ್ಗೆ ಕೇಳಿದೀರಾ? ಯಾರ್ ಯಾರ್ ಹೇಳ್ತೀರಾ ಪೋಕ್ಸೋ ಅಂದ್ರೆ ಏನು ಅಂತ? ಆಕ್ಟ್ ಬಗ್ಗೆ ತಿಳ್ಕೊಂಡಿದ್ದೀರಾ? ಶಾಲೆಯಲ್ಲಿ ಹೇಳಿದಾರಾ? ಹೋಗ್ಲಿ, ಗುಡ್ ಟಚ್ ಬ್ಯಾಡ್ ಟಚ್ ಎಲ್ಲಾರು ಹೇಳ್ಕೊಟ್ಟಿದಾರಾ ನಿಮ್ಗೆ? ಗೊತ್ತಿದ್ಯಾ? ಗುಡ್ ಟಚ್ ಬ್ಯಾಡ್ ಟಚ್ ಹೇಳ್ಕೊಟ್ಟಿದ್ದೀರಾ? ಓಕೆ, ಈಗ ನಾನು ಈಗ ಆ, ಒಂದು ಪ್ರಮುಖವಾದ ವಿಚಾರನ ತಮ್ಮ ಹತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ತುಮಕೂರಿನ ನಿನ್ನೆ ತಾನೇ ಆ ಒಂದು ಮ್, ಇದೇ ತುಮಕೂರು, ನನ್ನ ಹೆಸರು ಹೇಳಲಿಕ್ಕೆ ಇಶ್ ಇಷ್ಟಪಡಲ್ಲ, ಯಾಕಂದ್ರೆ ಅದನ್ನ ಗೌಪ್ಯವಾಗಿಡ್ಬೇಕು. ಪೋಕ್ಸೋ ಕಾಯ್ದೆಯಲ್ಲಿ ಯಾವುದೇ ಒಂದು ವಿಕ್ಟಿಮ್ ಅಂದ್ರೆ ಯಾವುದೇ ಒಂದು ನೊಂದ ಮಗು ಇರುತ್ತಲ್ಲ, ಆ ಮಕ್ಕಳ ಹೆಸರನ್ನ ಬಹಿರಂಗ ಮಾ- ಮಾಡುವಂತಿಲ್ಲ. ಆ ಅದ್ ಏನಾಗಿದೆ, ಒಟ್ಟು ಆ ಒಂದು ಶಾಲೆಯ ಮಕ್ಕಳು ಆರೇಳು ಜನ ಮಕ್ಕಳು ನನ್ನ ಹತ್ರ ಸಾಕ್ಷಿ ಕೊಡ್ಲಿಕ್ಕೆ ಬಂದಿದ್ರು. ಆ ಅವ್ರಿಗಾದಂತ ಒಂದು ಲೈಂಗಿಕ ದೌರ್ಜನ್ಯದ ಬಗ್ಗೆ. ನನ್ಗ್ ಬಹಳ ವಿಪರ್ಯಾಸ ಆಯ್ತು. ನೀವೆಲ್ಲ ಎಷ್ಟನೇ ಕ್ಲಾಸ್ ಮಕ್ಳು ಇಲ್ಲಿರೋದು? ಆ ಅವ್ರುನು ಅಷ್ಟೇನೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಸೆವೆನ್ ಸ್ಟ್ಯಾಂಡರ್ಡ್ ಮಕ್ಳೇ ನನ್ನ ಹತ್ರ ಬಂದಿದ್ದು. ಆ ಏನಾಗಿದೆ, ಅವರ ಶಾಲೆಯಲ್ಲಿ ಅವರು ಆರನೇ ತರಗತಿಲಿ ಓದ್ತಾ ಇರ್ಬೇಕಾದ್ರೆ ಅವರ ಒಬ್ರು ಶಿಕ್ಷಕರು ಅವರಿಗೆ ತುಂಬಾ ಕೆಟ್ಟದಾಗಿ ಅಸಭ್ಯವಾಗಿ ನಡ್ಕೊಂಡಿದ್ದಾರೆ. ಆ ವಿಚಾರನ ಮಕ್ಕಳು ಮುಚ್ಚಿಟ್ಟಿದ್ದಾರೆ, ಹೇಳಿಲ್ಲ ಹೆದ್ರುಕೊಂಡು. ಯಾಕೆ ಹೇಳಿಲ್ಲ? ನಿನ್ನನ್ ಸಾಯಿಸ್ಬಿಡ್ತೀನಿ ಅಂತ ಅವರ ಮಾಸ್ಟ್ರು ಹೆದರ್ಸಿದ್ದಾರೆ. ನೀನ್ ಬೇರೆ ಯಾರಿಗಾದ್ರೂ ಹೇಳಿದ್ರೆ ನಿನ್ನನ್ ಸುಮ್ನೆ ಬಿಡಲ್ಲ, ನಿನ್ ಸಾಯಿಸ್ತೀನಿ, ನಿನ್ಗೆ ಮಾರ್ಕ್ಸ್ ಕಮ್ಮಿ ಕೊಡ್ತೀನಿ, ನೀನು ಶಾಲೆಯಲ್ಲಿ ನೀನು ನಿನ್ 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 ತರಗತಿಲಿ ನಿಮ್ಮ ಸ್ಟ್- ನಿನ್ನ ಫ್ರೆಂಡ್ಸ್ ಮುಂದೆ ನಿಂಗೆ ಅವಮಾನ ಮಾಡ್ತೀನಿ, ನಿನ್ಗೆ ಬಾಸುಂಡೆ ಬರೋ ವರ್ಗೂ ನಿನ್ಗೆ ಹೊಡಿತೀನಿ ಅಂತ ಹೆದರ್ಸಿದ್ದಾರೆ ಮಕ್ಳನ್ನ. ಅಷ್ಟು ಜನ ಮಕ್ಕಳು ಆ ವಿಚಾರನ ಹೇಳ್ದೆ ಸತತವಾಗಿ ಒಂದು ವರ್ಷಗಳ ಕಾಲ ಅವ್ರು ಯಾರಿಗೂ ಹೇಳಿಲ್ಲ. ಇದ್ರಿಂದ ಏನಾಯ್ತು, ಮೊದಲನೇ ಮಗು ಬಂತು, ಅವರು ಆ ನಿಮ್ಗೆಲ್ಲ ಬ್ಯಾಡ್ ಟಚ್ ಗೊತ್ತಿದೆ ಅಲ್ವಾ, ಮಾಸ್ಟರ್ ಬ್ಯಾಡ್ ಟಚ್ ಮಾಡಿದ್ರು. ಮತ್ತೆ ಈಗ ನಾವು ಏನ್ ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ ಯಾರು ಸಂಕೋಚ ಪಟ್ಕೋಬಾರ್ದು. ನಮ್ ದೇಶದಲ್ಲಿ ಹೆಚ್ಚಾಗಿ ನಾವ್ ಏನ್ ಮಾಡ್ತೀವಿ, ನಮ್ಮ ತಂದೆ ತಾಯಿ ಇರ್ಬೋದು, ನಮ್ಮ ಮ- ಕುಟುಂಬದವ್ರು ಇರ್ಬೋದು, ಏನ್ ಮಾಡ್ತೀವಿ, ಎಲ್ಲ ಗುಟ್ಟು ಗುಟ್ಟು, ಸಂಕೋಚ, ಮರೆಮಾಚೋದು, ಅಯ್ಯೋ ಆ ವಿಚಾರ ಮಾತಾಡ್ಬಾರ್ದು, ಅಯ್ಯೋ ಇದನ್ನ ಹೀಗೆಲ್ಲ ಮಾಡ್ಬಾರ್ದು. ಅವಾಗ ಏನಾಗುತ್ತೆ, ನಮ್ಗೆ ಭಯ ಆಗುತ್ತೆ, ಓ ಇದೆಲ್ಲ ತಪ್ಪು, ನಾನ್ ಹೇಳ್ಬಿಟ್ರೆ ನನ್ಗೆ ಮ- ಮನೇಲಿ ಹೊಡಿತಾರೆ, ಮೇಷ್ಟ್ರು ಹೊಡಿತಾರೆ, ಶಾಲೆಯಲ್ಲಿ ಅಕ್ಕಪಕ್ಕದವ್ರು ನನ್ನನ್ ಕೆಟ್ಟದಾಗ್ ನೋಡ್ತಾರೆ. ಇದ್ರಿಂದ ಏನಾಗತ್ತೆ, ಆ ಆ ತಪ್ಪು ಕೆಲ್ಸ ಮಾಡ್ತಾರಲ್ಲ, ಫಾರ್ ಎಕ್ಸಾಂಪಲ್ ಆ ಶಾಲೆ ಶಿಕ್ಷಕ ಅವ್ರು ತಪ್ಪು ಕೆಲ್ಸ ಮಾಡಿದವ್ರಿಗೆ ಏನಾಗುತ್ತೆ, ಅವ್ರಿಗೆ ಒಳ್ಳೇದಾಯ್ತು, ಅವ್ರು ಬ- ಆ ಒಂದು ಮಗು ಹೇಳಲಿಲ್ಲ, ಆ ನನಗೆ ಈ ತರ ತೊಂದರೆ ಆಗ್ತಾ ಇದೆ ಅಂತ. ಅವ್ರೇನ್ ಮಾಡಿದ್ರು, ಬೇರೆ ಮಕ್ಕಳನ್ನು ಸಹ ಅದೇ ತರ ದುರುಪಯೋಗ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ಏನಾಯ್ತು, ಮಕ್ಕಳುಗಳು ಆ ಮಕ್ಳುಗಳಿಗೂ ಹೆದರ್ಸಿದ್ರು, ಆ ಮಕ್ಳುಗಳು ಸುಮ್ನಾಗ್ಬಿಟ್ರು. ಸೊ ಏನಾಯ್ತು, ಒಂದು ಮಗು ಅವತ್ತೊಂದ್ ದಿನ ಆ ದಿನ ಒಂದೇ ಒಂದ್ ಮಗು ಎದ್ ನಿಂತು ತಪ್ಪು ಇದು ಅಂತ ಹೋಗಿ ತಂದೆ ತಾಯಿಗೆ ಹೇಳಿದ್ರೆ ಅಥವಾ ಹೆಡ್ ಮಾಸ್ಟರ್ಗೆ ಹೇಳಿದಿದ್ರೆ ಉಳಿದೆಲ್ಲಾ ಮಕ್ಳು ಆ ಆ ಒಂದು ಕೃತ್ಯದಿಂದ ಅವ್ರನ್ನ ಪಾರ್ ಮಾಡ್ಬೋದಾಗಿತ್ತು. ಅದಕ್ಕೆಲ್ಲ ಧೈರ್ಯ ಇರ್ಬೇಕಲ್ವಾ? ನೀವು ಆ ಧೈರ್ಯ ಮಾಡ್ತೀರಾ ಅಲ್ವಾ? ಯಾವಾಗ್ಲೂ ಯಾ ಯಾವುದೇ ಒಂದು ಸಂದರ್ಭದಲ್ಲಿ ನೀವು ಎಷ್ಟು ಗುಟ್ಟನ್ನ ನೀವು ಮ- ಮುಚ್ಚಿಡ್ತೀರೋ ಅದ್ರದ್ದು ಹೆಚ್ಚು ಪರಿಣಾಮ ನಿಮ್ಗೆ ತಟ್ಟತ್ತೆ. ಅವರು ನಿಮ್ಮನ್ನ ಇನ್ನೂ ಹೆಚ್ಚು ಹೆಚ್ಚು ದೌರ್ಜನ್ಯವಾಗಿ ಬಳಸ್ಕೊಳ್ತಾರೆ. ಎಲ್ಲಾ ಮಕ್ಳು ಹೇಳಿದ್ರು, ನನ್ ಜೊತೆ ಕೆಟ್ಟದಾಗಿ <coughs> ಮಾತಾಡಿದ್ದಾರೆ, ನನ್ ಜೊತೆ ಹಾಗೆ ಮಾಡಿದ್ದಾರೆ ಮೇಡಮ್. ಈಗ ಅವರು ಶ ನನ್ ಕೋರ್ಟ್ ಅಲ್ಲಿ ಬಂದಾಗ್ಲೂ ಕೂಡ ಅವ್ರು ಹೇಳಲಿಕ್ಕೆ ತಯಾರಿಲ್ಲ, ಮಕ್ಳು ಅಷ್ಟು ಹೆದ್ರಿದ್ರು. ಸೊ ಹೆದ್ರುಕೊಂಡ್ರೆ ನಾನ್ ಅವ್ರನ್ನ ಮತ್ತೆ ಇಲ್ಲ ಮಕ್ಳೇ, ನೀವ್ ಹೇಳಿದ್ರೆ ಅಷ್ಟೇ ಅವ್ರಿಗೆ ಗೊತ್ತಾಗದಲ್ವಾ ಅಂತ ಅವ್ರನ್ನ ಸಮಾಧಾನ ಮಾಡಿ ಅವ್ರನ್ನ ಪುಸಲಾಯಿಸಿ ನಾನು ವಿಚಾರನ ತೆಗಿಬೇಕಾಗಿತ್ತು. ಅದಕ್ಕೆ ಯಾವಾಗ್ಲೂ ಇಮಿಡಿಯೇಟ್ ಏನೇ ಆದ್ರೂ ಕೂಡ ನೀವು ಈ ತಕ್ಷಣ ನಿಮ್ಮ ಸಂಬಂಧಿತ ಒಂದು ಕಂಪ್ಲೇಂಟ್ ಕಮಿಟಿ ಇರುತ್ತಲ್ವಾ ನಿಮ್ ಶಾಲೆನಲ್ಲಿ, ಅವ್ರಿಗೆ ಹೇಳ್ಬೇಕು. ಮತ್ತೆ ಮನೇಲಿ ತಂದೆ ತಾಯಿ ಕೂಡ ಹೇಳ್ಬೇಕಾಗುತ್ತೆ. ಆ ನೋಡಿ, ಆ ಈಗ ತಂದೆ ತಾಯಿಗಳು ಮತ್ತೆ ಶಿಕ್ಷಕರು ಕೂಡ ಇದ್ರ ಬಗ್ಗೆ ಸೂಕ್ತವಾದ ಒಂದು ಎಚ್ಚರಿಕೆನ ತಕೊಳ್ಬೇಕಾಗತ್ತೆ. ಆ ಈ ಸಾಮಾನ್ಯವಾಗಿ ಈ ಸೆಕ್ಷುಯಲ್ ಅಬ್ಯೂಸ್ ಅಂದ್ರೆ ಲೈಂಗಿಕ ದೌರ್ಜನ್ಯ ಮತ್ತೆ ಲೈಂಗಿಕವಾದ ಒಂದು ಆ ತೊಂದರೆಗೊಳಗಾಗಿರುವಂತಹ ಮಕ್ಕಳುಗಳು ಅಂದ್ರೆ ಲೌ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಕಿರುಕುಳ ಅಂತಂದ್ರೆ ಏನು ಅಂತ ಅಂದ್ರೆ ಅವರ ಎದೆ ಭಾಗವನ್ನ ಮುಟ್ಟೋದು, ಆಮೇಲೆ ತುಟಿಗಳನ್ನ ಮುಟ್ಟೋದು, ಮತ್ತೆ ಅವರ ಮರ್ಮಾಂಗಗಳನ್ನ ಮುಟ್ಟೋದು, ಇದೆಲ್ಲಾ ಕೂಡ ಒಂದು ಆ ಒಂದು ಶಿಕ್ಷೆಯ ವಿಚಾರ ಆಗಿರುತ್ತೆ. ಅದನ್ನ ನೀವ್ ಯಾರಾದ್ರೂನು ನಿಮ್ಗೆ ಮುಟ್ಟಿದಲ್ಲಿ ಅಥವಾ ಹೇಳಿದಲ್ಲಿ ಅದನ್ನ ಇಮಿಡಿಯೇಟ್ ನೀವು ಆ ಸಂಬಂಧಿತ ನಿಮ್ಮ ತಂದೆ ತಾಯಿ ಅಥವಾ ಪೋಷಕರು ನಿಮ್ಮ ಆ, ಶಾಲೆ ಶಿಕ್ಷಕರಿಗೆ ತಿಳಿಸಿದ್ರೆ ಆ ಅವ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೋದು. ಮತ್ತೆ ಶಾ ಶಾಲೆಯಲ್ಲಿ ಮತ್ತೆ ಪೋಷಕರು ಇದನ್ನ ಹೇಗ್, ಕೆಲವು ಮಕ್ಕಳು ತುಂಬಾ ಹೆದ್ರು ಬಿಟ್ಟಿರ್ತಾರೆ, ಇದನ್ನ ಹೆಂಗೆ ಕಂಡುಹಿಡಿಯೋದು ಅಂತಂದ್ರೆ ಅಂತಹ ಮಕ್ಕಳು ಒಂಟಿಯಾಗಿರ್ಲಿಕ್ಕೆ ಇಚ್ಛೆ ಪಡ್ತಾರೆ, ಸದಾ ಮಂಕಾಗಿರ್ತಾರೆ, ಮತ್ತೆ ಅವರು ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ತಾರೆ, ಬೆಡ್ ವೆಟ್ಟಿಂಗ್ ಹೇಳ್ತೀವಿ ಅದನ್ನ. ಮತ್ತೆ ಆ ಮಕ್ಕಳು ಆ, ತುಂಬಾ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಾರೆ. ಒಂದೊಂದ್ಸಲ ಯಾರಾದ್ರೂ ಅವ್ರನ್ನ ಮಾತಾಡ್ಸ್ಲಿಕ್ ಹೋದ್ರೆ ಅಥವಾ ಪ್ರೀತಿಯಿಂದ ಮುಟ್ಲಿಕ್ ಹೋದ್ರುನು ಹೆದ್ರುಕೊಂಡು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಾರೆ. ಅಂತ ಒಂದು ಯಾವ ಲಕ್ಷಣ ಇದೆ ಆ ಮಕ್ಳಿಗೆ. ಮತ್ತೆ ಅವರು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂದ್ರೆ ಮೂತ್ರ, ಅವ್ರು ಮೂತ್ರ ಹೋಗ್ಬೇಕಾದ್ರೆ ಉರಿ ಆಗ್ಬೋದು, ಆತರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಆ ಅದನ್ನ ತಂದೆ ತಾಯಿ ಮತ್ತೆ ಪೋಷಕರು ಅದನ್ನ ಗಮನಿಸಿದ್ ಆ ಮಕ್ಕಳನ್ನ ಸಮಾಧಾನವಾಗಿ ಆ ಕೇಳ್ಬೇಕು ಕೂರ್ಸ್ಕೊಂಡು. ಮತ್ತೆ ಆ ಅವ್ರ ಬಿಹೇವಿಯರ್ಸ್ ಕೂಡ ಚೇಂಜ್ ಆಗಿರುತ್ತೆ. ಮತ್ತೆ ಅವರಿಗೆ ಸ್ಲೀಪ್ ಡಿಸಾರ್ಡರ್ ಇರುತ್ತೆ, ಸರಿಯಾಗಿ ನಿದ್ರೆ ಮಾಡಕ್ಕಾಗಲ್ಲ. ಆ ಒಂದು ಒಂದು ಘಟನೆಯಿಂದ ಮಕ್ಕಳು ಎಷ್ಟು ಹೆದರಿರ್ತಾರೆ ಅಂತಂದ್ರೆ, ಅವ್ರನ್ನ ಕೆಟ್ಟ ಕೆಟ್ಟದಾಗಿ ಅವ್ರನ್ನ ಬಳಸ್ಕೊಳ್ಳೋದ್ರಿಂದ ಎ- ಎಷ್ಟು ಹೆದರಿರ್ತಾರೆ ಅಂತಂದ್ರೆ ಅವ್ರು ಸರಿಯಾಗಿ ನಿದ್ರೆ ಮಾಡಕ್ಕಾಗಿರಲ್ಲ ಅಂತ ಅಂತ ಒಂದು ಇದಾಗಿರುತ್ತೆ. ಮತ್ತೆ ಡಿಪ್ರೆಷನ್, ಸರಿಯಾಗಿ ಊಟ ಮಾಡಲ್ಲ, ಮತ್ತೆ ಶಾಲೆಯಲ್ಲಿ ಯಾವುದೇ ಒಂದು ಆಸಕ್ತಿ ತೋರ್ಸಲ್ಲ, ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಲ್ಲ. ನನ್ ಮುಂದೆ ಸ- ತುಂಬಾ ಜನ ಮಕ್ಳು, ಸಣ್ಣ ಸಣ್ಣ ಮಕ್ಳು, ಎಲ್ಲ ನಿಮ್ ವಯಸ್ಸಿನವ್ರೆ, ಸಿಕ್ಸ್ತು, ಆ ಮೊನ್ನೆ ಒಂದು ಈಗ ಒಂದು ಒಂದು ತಿಂಗಳ ಹಿಂದೆ ಏಳು ವರ್ಷದ ಒಂದು ಮಗು ಬಂದಿತ್ತು. ಆ ಇದೇ ರೀತಿ ಒಂದು ಲೈಂಗಿಕ ದೌರ್ಜನ್ಯ ಮ- ಮಗುಗೆ ಮಾಡಿದ್ದು. ಆ ಮಗುಗೆ ಮಾತಾಡ್ಲಿಕ್ಕೂ ಸರಿಯಾಗಿ ಬರಲ್ಲ, ಅಂತ ಮಗು ಮೇಲೆ ದೌರ್ಜನ್ಯ ಆಗಿದೆ. ಇದಲ್ಲಿ ಸಾಮಾನ್ಯವಾಗಿ ಆ ಹೊರ್ಗಡೆಯಿಂದ ಆಗೋದಕ್ಕಿಂತ ಅಕ್ಕಪಕ್ಕದ ಮನೆ, ನೀವು ಹೆಣ್ಮಕ್ಳಿರ್ಲಿ ಗಂಡ್ ಮಕ್ಳಿರ್ಲಿ, ಯಾರುನು ಕೂಡ, ಯಾರೇ ಒಬ್ರು ನಿಮ್ಮ ಪಕ್ಕದ ಮನೆಯವ್ರು ಇರ್ಬೋದು, ನಿಮ್ಮ ಇಮ್ಮಿಡಿಯೇಟ್ ರಿಲೇಶನ್ಶಿಪ್ ಬಿಟ್ಟು ನಿಮ್ಮ ತಂದೆ ತಾಯಿ, ಆ, ಅಣ್ಣ, ಅಕ್ಕ, ತಂಗಿ ಇಷ್ಟು ಜನರನ್ನ ಬಿಟ್ಟು ಬೇರೆ ಯಾರನ್ನು ನೀವು ಮುಟ್ಸ್ಕೊಳ್ಬಾರ್ದು, ಅವ್ರ ಕೈಲಿ ಮುತ್ತು ಕೊಡ್ಸ್ಬಾರ್ದು. ಮತ್ತೆ ಅವ್ರನ್ನ ತಬ್ಬಿಕೊಳ್ಳೋದು ನೀವು ಇಮಿಡಿಯೇಟ್ ರಿಲೇಶನ್ ಅಂದ್ರೆ ಅಪ್ಪ, ಅಮ್ಮ, ಅಣ್ಣ, ಅಕ್ಕ ಇಷ್ಟು ಜನರನ್ನ ಬಿಟ್ಟು ನೀವ್ ಯಾರನ್ನು ಅಲ್ಲಿ ಆ ರೀತಿ ಮಾಡ್ಬಾರ್ದು.